ತುಂಬ ಜನರಿಗೆ ಇನ್ಶೂರೆನ್ಸ್ ತೊಗೊಂಡಿರ್ತಾರೆ, ತೊಗೊಂಡ್ರು ಕೂಡ ಒಂದು ಮನಸ್ಸಲ್ಲಿ ಸ್ಟ್ರೆಸ್ ಇರುತ್ತೆ. ಏನು ಸ್ಟ್ರೆಸ್ ಅಂದರೆ, ಏನಾದರೂ ಆದರೆ ನಮಗೆ ಇನ್ಶೂರೆನ್ಸ್ ಸಿಗುತ್ತಾ?
ನಾನು ಹೇಳುವಂಥ 4 ಸ್ಟೆಪ್ಸ್ ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ಕ್ಲೇಮ್ ರಿಜೆಕ್ಟ್ ಆಗಲ್ಲ. ಓಕೆ, ಡಾಕ್ಟರ್ಸ್ ಹೇಳ್ತಾರೆ ಎಲ್ಲ ಸರಿ ಇದೆ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಡಯಟ್ ಮಾಡಿ ಅಂತ. ಬಟ್ ಏನೋ ಒಂದು ಪ್ಯಾರಾಮೀಟರ್ ಒಂಚೂರು ಇರುತ್ತೆ. ಡಾಕ್ಟರಿಗೆ ಗೊತ್ತು ನೀವು ಎಕ್ಸಸೈಸ್ ಮಾಡಿದ್ರೆ ಅದು ಸರಿ ಹೋಗುತ್ತೆ ಅಂತ. ಬಟ್ ಇನ್ಶೂರರ್ಸ್ ಹೆಂಗೆ ನೋಡ್ತಾರೆ, ನೆಗೆಟಿವ್ ಆಗಿ ನೋಡ್ತಾರೆ. ಇವ್ರು ಎಕ್ಸಸೈಸ್ ಮಾಡಲಿಲ್ಲ ಅಂದರೆ ಅದು ಜಾಸ್ತಿ ಆಗುತ್ತೆ. ಸೊ ಅವ್ರಿಗೆ ರಿಸ್ಕ್ ಅದು. ಸೊ ಅವ್ರದ್ದು ರೇಂಜ್ ಏನಿದೆ, ನಾರ್ಮಲ್ ಅನ್ನೋ ರೇಂಜ್ ಏನಿದೆ, that is completely different from doctors range.
Okay, very interesting but very important.
ಎಲ್ಲ ಪಾಲಿಸಿಯಲ್ಲೂ ವೆಯ್ಟಿಂಗ್ ಪೀರಿಯಡ್ಸ್ ಅನ್ನೋ ಕಾನ್ಸೆಪ್ಟ್ ಇರುತ್ತೆ.
ಏನು ಹಂಗಂದ್ರೆ ವೇಟಿಂಗ್ ಪೀರಿಯಡ್? ನೀವು ಇನ್ಶೂರೆನ್ಸ್ ತೊಗೊಳ್ಳುವಾಗ ಓಕೆ, ಎಲ್ಲ ಓದಿ ಅರ್ಥ ಮಾಡಿಕೊಂಡು ಸೈನ್ ಮಾಡ್ಬೇಕಂತ ಇರುತ್ತೆ. ನಾವು ಓದಲ್ಲ, ನಾವು ಸೈನ್ ಮಾಡ್ತೀವಿ ಅಷ್ಟೇ.
Correct correct
ಆಮೇಲೆ ಯಾಕೆ ಇದು ಇಲ್ಲ ಅಂತ ಕೇಳ್ತೀವಿ. ಎಷ್ಟೊಂದು ಇರುತ್ತೆ ಅಂದರೆ ಈ ಟರ್ಮ್ಸ್ ಆ್ಯಂಡ್ ಕ್ಲಾಸಸ್ಗಳು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಓದುವಂಥ ಪೇಷನ್ಸ್ ಆಗಲಿ, ಟೈಮ್ ಆಗಲಿ, ಅರ್ಥ ಮಾಡ್ಕೊಳ್ಳೋ ಕೆಲವೊಂದ್ಸಲ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಕೂಡ ಇರಲ್ಲ. ಯಾಕಂದ್ರೆ ತುಂಬ ತುಂಬ ಟೆಕ್ನಿಕಲ್ ಟರ್ಮ್ಸ್ಗಳೆಲ್ಲ ಇರ್ತವೆ.
correct
so ಹೀಗಾಗಿ ನಾವು ಒಂದು ಎರಡು ಮೂರುಗಳನ್ನ ಓದ್ಬೋದು, ನಾಲ್ಕೈದು ಓದಿದ ಮೇಲೆ ಆಮೇಲೆ ಓದೋಣ ಅಂತ ನಾವು ಮಾಡ್ಬಿಡ್ತೀವಿ. ಸೊ ಹಿಂಗಾಗಿ ಇದನ್ನು ಸಿಂಪ್ಲಿಫೈ ಮಾಡಿ ಯಾರಾದರೂ ಹೇಳುವಂಥದ್ದು ಕೂಡ ಭಾಳ ಮುಖ್ಯ ಅಂತ ನಾನು.
correct correct correct. ಅದೇ ಆ ರೋಲನ್ನು ನಾವು ಪ್ಲೇ ಮಾಡ್ತಾಯಿದ್ದೀವಿ. ಹೆಂಗೆ ಕಂಪೇರ್ ಮಾಡ್ಬೋದು ಅಂದರೆ, ಈಗ ಒಂದು ರಿಲಿಜನ್ನ ಫಾಲೋ ಮಾಡ್ತೀವಿ ಅಂದರೆ ಅದರದ್ದು ಸ್ಕ್ರಿಪ್ಚರ್ಸ್ ಇರುತ್ತೆ, ಎಲ್ಲರಿಗೂ ಅದ್ರ ಬಗ್ಗೆ ಗೊತ್ತಿರಲ್ಲ, ಲ್ಯಾಂಗ್ವೇಜ್ ಡಿಫಿಕಲ್ಟ್ ಇರುತ್ತೆ, ಟೆಕ್ನಿಕ್ಯಾಲಿಟೀಸ್ ಇರುತ್ತೆ. ಸೊ ನಾವೇನು ಮಾಡ್ತೀವಿ, ಯಾವ್ದಾದ್ರು ಒಂದು ನಂಬಿಕೆ ಇರೋ ಗುರೂಜಿ ಹತ್ರ ಹೋಗ್ತೀವಿ, ನೀವು ಗೈಡ್ ಮಾಡಿ ಅಂತ.
ನಾಲ್ಕು ಇಂಪಾರ್ಟೆಂಟ್ ಫೀಚರ್ಗಳನ್ನ ಹೇಳಿದರು ಅಥವಾ ಇಂಪಾರ್ಟೆಂಟ್ ಪ್ರಿಕಾಷನರಿ ಮೆಜರ್ಸ್ ಅಂತ ಹೇಳ್ಬೋದು ಹೇಳಿದರು ನಮ್ಮ ಸುಪ್ರೀತ್ ಅವರು. ಸೊ ಇದನ್ನು ನೀವು ಮೇಂಟೈನ್ ಮಾಡಿದರೆ, ಇದನ್ನು ನೀವು ಫಾಲೋ ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಕ್ಲೇಮ್ ರಿಜೆಕ್ಟ್ ಆಗುವಂಥ ಸಾಧ್ಯತೆಗಳು ತುಂಬ ತುಂಬ ಕಡಿಮೆ. ಸೊ ಅದನ್ನು ದಯವಿಟ್ಟು ದೃಷ್ಟಿಯಲ್ಲಿ ಇಟ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಚಾರನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.